ನೀನು ಹತ್ತು ವರ್ಷ ಹುಟ್ಟುಟ್ಲಿಕ್ಕಿಲ್ಲ, ಆ ರೀತಿಯಾಗಿ ಜೀವಭಯದಿಂದ ಓಡ್ತಾ ಇದ್ದಾರೆ. ಅವ ಓಡ್ಲಿ ಸಾಯಿ ನಮಗೆ ಅಗತ್ಯ ಇಲ್ಲ. ನಮಗೆ ಬೇಕಾದದ್ದು ದೇವಲೋಕದ ಸಿಂಹಾಸನ. ಆದ್ದರಿಂದ ದೇವಲೋಕದ ಸಿಂಹಾಸನ ಬರಿದಾಗಿ ಉಂಟು. ಅದಕ್ಕೆ ಏರುವುದಕ್ಕಿಂತ ಮುಂಚಿತವಾಗಿ ಓ ಈ ಒಬ್ಬ ಸತ್ತ ಒಟ್ಟಿನಲ್ಲಿ ತಿರುಗಾಡ್ತಾ ಇದ್ದಲ್ಲ, ಅವ ಇಲ್ಲಿ ಕೈಕಾಲಡಿಗೆ ಸುತ್ತ ಹೋದ, ಎಲ್ಲಿ ಹೋದಂತ ಗೊತ್ತಾಗ್ಲಿಕ್ಕಿಲ್ಲ. ಇಲ್ಲಿ ಇದ್ದ
ಸತ್ತೇ ಹೋದ ಅವ. ಅವನು ಇಲ್ಲವರೆಗೆ ಬಂದು ಸಾಯ್ಲಿಕ್ಕೆ ಹರಕೆ ಇತ್ತು ಅವನದ್ದು. ಸಾರಿ, ಅವನು ಬಂದದ್ದು ಅಲ್ಲ, ನನ್ನ ಕಾಲಡಿ ಬಿಸಿ ಆಯ್ತಂತ ಮಾಡಿದ್ದೆ ನಾನು. ಹ ಏನು ದೊಡ್ಡ ಜನ ಆದ್ರೆ ಅವನಿಗಾಯ್ತು ಶತ್ರು ಪ್ರಸೂದನ. ಇಲ್ಲಿ ಇಲ್ಲಿ ನಾನ್ ದೊಡ್ಡ ಜನ ಅವ.
ಎಂತ ಬೊಗಳಿ ಸತ್ತ ನೀನು?
ಓಯ್,
ಶತ್ರು ಪ್ರಸಾದ ದೊಡ್ಡ ಜನ ಆದ್ರೆ
ನೀವು ಸಾಯ್ಲಿಲ್ವ ಮಾರಾಯ?
ದೇವತೆಗಳು ನೀವು ನಮ್ಮ ಅವ ಅವನತಿಯನ್ನೇ ಕಾಣುತ್ತಾ ಇದ್ದವರು. ಏನು ಸಾಯಿಲ್ಲ ಕೇಳ್ತೀಯ?
ಅಲ್ಲ ಮಾನ್
ಅಗಾರಿ ನೋಡು ದೇವೇಂದ್ರ ಮಾಡ್ತಾ ಇದ್ದಾರೆ. ಅವ ಇನ್ನು ಸತ್ತು ಏ ಇಲ್ಲ ಹೋಗುದಿಲ್ಲ ನೀನು.
ಓಯ್ ಓಯ್, ಬನ್ನಿ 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 ಬನ್ನಿ, ಕರಿತಾ ಇದ್ದಾರೆ ಮಾರಾಯ.
ಎಲ್ಲಿ ಕರೆಯುವುದು? ಅವ ಸದ್ಯಕ್ಕೆ ಈ ಕಡೆ ತಲೆ ಹಾಕಿ ತಲೆ ಹಾಕಿ ಮಲಗಲಿಕ್ಕಿಲ್ಲ. ಇನ್ನು ದೇವಲೋಕದ ಅಧಿಕಾರಿ ಶತ್ರು ಪ್ರಸೂದನ ಆ ಕಡೆಯಲ್ಲಿ ಒಂದು ರೀತಿ ಒಂದು ರೀತಿಯಲ್ಲಿ ಸಿಂಹಾಸನ ಇರಲಿಕ್ಕುಂಟು ನಾನು. ಆದ್ದರಿಂದ ಸಿಂಹಾಸನ ಏರ್ತೇನೆ, ಆ ಚಂದವನ್ನು ಉಂಟು ನೋಡು.
ಶತ್ರು ಪ್ರಸೂದನಿಗೆ ಜೈಲಾಗಲಿ ಜೈಲಾಗಲಿ ಜೈಲಾಗಲಿ.
ಪಾಪಿ ಮಗನ ಹಾಕ್ತೇನೆ ಅದ್ರ ಒಳಗೆ ನಿನ್ನನ್ನು. ಮತ್ತೆ ಐದು ವರ್ಷ ಹೊರಗಡೆ ಬರ್ಲಿಕ್ಕಿಲ್ಲ ನೀನು, ದಂಡಗಟ್ಟೆ ಬರ್ಬೇಕು.
ಶತ್ರು ಪ್ರಸೂದನಿಗೆ ಪುಗೆ ಪುಗೆ
ಎಂತ ಮೆಣಸಿನ ಹಾಗೆ ಆಗ್ತದೆ.
ಪುಗೆ ಪುಗೆ.
ಉಗೆ ಉಗೆ. ಹಾ, ನಿಮ್ಮಂತ ಪಾಪಿ ಮಕ್ಕಳು ಎಂತ ಬೇಕಾದ್ರೂ ಮಾಡಿ ನೀವು. ನೀವು ಒಳಗೆ ಹೋದ್ರೆ ಬರುವಾಗ ನಿಮ್ಮ ಸ್ವಾಗತ ನೋಡ್ಬೇಕು ಕೆಟ್ಟವ್ರೆ. ಹಾ, ಬೇಕಾದ ಒಂದು ಮಾಡುದಿಲ್ಲ, ಇಂಥದ್ದೆಲ್ಲ ಮಾಡ್ತೇನೆ ನೀವು. ದೇವೇಂದ್ರ ಬಳಿ ಹೋಗಿದ್ದಾನೆ, ದೇವಲೋಕದ ಅಧಿಕಾರಿ ಇನ್ನು ಮುಂದೆ ಶತ್ರು ಪ್ರಸೂದನ. ಹಾಗಾಗಿ ಎಲ್ಲರಿಗೂ ವಿಚಾರ ಗೊತ್ತಾಗಬೇಕು ಅಂತಾರೆ. ಬರೇ ಇದುವರೆಗೆ ನಿಮ್ಮವರಿದ್ದದ್ದು, ನಮ್ಮವರು ಕೂಡ ಇದ್ದಾರೆ. ಗೊತ್ತಾಗುವಾಗ ಹಾಗೆ ಗೊತ್ತಾಗುವ ಹಾಗೆ ಸಾರು ಸಾರು ಸಾರು
ಇಲ್ಲಪ್ಪ, ಇವತ್ತು ಹುಳಿ ಅಂತೆ
ಸರಿ ತಗೊಂಡ್ಯಾ
ಅಲ್ಲಿ ಹೇಳಿದ್ರು ಅವರು. ಹುಳಿ ಇವತ್ತು ಸಾರಿಲ್ಲ ಮಾರಾಯ.
ಡಂಗುರವನ್ನು ಸಾರು. ಹಾ, ಬೇಗ ಸಾರು, ಬೇಗ ಮುಗಿಸುವ
ಕೇಳಿರಿ ಕೇಳಿರಿ ಕೇಳಿರಿ.
ವಿಷಯ. ನೀ ಸತ್ತೋದ ಇದುವರೆಗೆ ಅಂತ ಹೇಳ್ತೇ ಇರುದು ನಾನು ಅದನ್ನೇ. ದೇವಲೋಕದ ಅಧಿಕಾರಿ ಇನ್ನು ಮುಂದಕ್ಕೆ ದೇವೇಂದ್ರ ಅಲ್ಲ, ಶತ್ರು ಪ್ರಸೂದನ ಕೇಳಿರಿ.
ಹಾ ಹಾ ಎಲ್ಲ ಕೇಳಿದ್ರಲ್ಲ ಅವ್ರು ಹೇಳಿದ್ದು ಅದೇ.
ಮತ್ತೆ ಇನ್ನೊಂದಂತ ಹೇಳಿದ್ ನಾನು, ನೀನು ಹೇಳ್ಬೇಕು.
ಹಾ, ಇನ್ನು ಮುಂದೆ ದೇವಲೋಕದ ಅಧಿಕಾರಿ ದೇವೇಂದ್ರ ಅಲ್ಲ,
ಆ ವಿಷಯ ಎತ್ತಿದ್ರೆ ನಿನ್ನನ್ನು ಸಿದ್ದು ತೋರಣ ಆಗ್ತೇನೆ, ಗೊತ್ತಾಯ್ತಲ್ಲ? ಅದೊಂದು ಶಬ್ದ ಕೇಳಿದ್ರೆ ನನಗೆ ಆಗುದಿಲ್ಲ.
ಶತ್ರು ಪ್ರಸೂದನ.
ಹ್ಮ್
ಎಲ್ರು ಕೇಳಿ, ಎಲ್ರು ಕೇಳಿ, ಅವ್ರು ಹೇಳಿದಾಗೆ ಕೇಳ್ಬೇಕು. ಕೇಳದಂದ್ರೆ ತಲೆ ಹೋದೀತು, ಕಣ್ಣು ನಾಳಿಂದ ಅವ್ರು ಹೊಲಕ್ಕೆ ಇಳ್ತಾರೆ.
ವೈದ್ಯರ
ಹೇಳಿ ಕೇಳಿ.
ಎಂತೆಂತ ತೆಗಿತೀರ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ ಹೌದೌದು.
ವಿಚಾರ ಮುಟ್ಟಿತಲ್ಲ, ವಿಚಾರ ಮುಟ್ಟಿದೆ ತಡ ನೋಡಿದ್ದೇನೆ ಕೆಲವರೆಲ್ಲ ಅಲ್ಲಲ್ಲೇ ತಲೆ ತೂಗ್ತಾ ಇದ್ದಾರೆ.
ಹ
ಯಾಕೆ ಎಂತ ಇಷ್ಟು ಬೇಗ ನಿದ್ರೆ ಬರ್ತಾರ?
ಹಾ, ಎಲ್ಲ ಅಲ್ಲೇ ನಿದ್ರೆ ಬರ್ತಾ ಉಂಟು ಎಲ್ರಿಗೂ. ಹ್ಮ್ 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 ಪ್ರೋತ್ಸಾಹ ಪ್ರೋತ್ಸಾಹ.
ಕ್ಷಣ ನಿದ್ರೆ ಬಂದದ್ದು ಅಲ್ವೇ ಅಲ್ಲ. ಯಾಕಂತ ಹೇಳಿದ್ರೆ ನಮ್ಮ ವಿಚಾರವನ್ನು ಕೇಳಿದ ತಡ ಅಂದ್ರೆ ನಮ್ಮ ಬಗ್ಗೆ ಪ್ರೋತ್ಸಾಹ, ಅಂದ್ರೆ ಶತ್ರು ಪ್ರಸೂದನ ದೇವಲೋಕಕ್ಕೆ ಅಡ್ಡಿಲ್ಲ ಅಡ್ಡಿಲ್ಲ ಅಂತ ಕೆಲವರು ಉದ್ದಕ್ಕೆ ತಲೆ ತೂಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾವ ರೀತಿಯಲ್ಲಿ?
ತೊಂದ್ರೆ ಇಲ್ಲ ತೊಂದ್ರೆ ಇಲ್ಲ
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಅಡ್ಡಿಲ್ಲ ಮಾರ್ರೆ.
ಕೆಲವರೆಲ್ಲ ನೋಡಿದ್ದೇನೆ ಅಡ್ಡಕ್ಕೆ ತೂಗ್ತಾ ಇದ್ದಾರೆ. ಅದು ಯಾವ ರೀತಿಯಲ್ಲಿ?
ಹ್ಮ್ ಯಾವ ರೀತಿ?
ಶತ್ರು ಪ್ರಸೂದನ ತೊಂದ್ರೆ ಇಲ್ಲ ತೊಂದ್ರೆ ಇಲ್ಲ, ನಿದ್ರೆ ಅಲ್ಲ ಅದು.
ತೊಂದ್ರೆ ಇಲ್ಲ ತೊಂದ್ರೆ ಇಲ್ಲ.
ಅಂದ್ರೆ ನಮ್ಮ ಬಗ್ಗೆ ಬಹುಮತ ಅವರದ್ದೆಲ್ಲ ಅದು ಅಷ್ಟೊಂದು ಮಾಡ್ತಾ ಇದ್ದಾರಲ್ಲ, ಬಹಳ ಸಂತೋಷದ ವಿಚಾರ.
ಹ ಹೌದೌದು ಹೌದೌದು. ಹ ಇಲ್ಲಪ್ಪ.
ಆದ್ರೆ ಇಲ್ಲಿ ನಾನು ಇರ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನನ್ನ ಲೋಹವತಿ ಪಟ್ಟಣ ನೋಡಿಕೊಂಡು ಇರ್ಬೇಕಾಗ್ತದೆ.
ಹೌದು ಹೌದು.
ಅಲ್ಲಿವರೆಗೆ ಇಲ್ಲೊಂದು ಉಸ್ತುವಾರಿ ಜನ ಅಂತ ಬೇಕು. ಯಾರ್ಯಾರು ಹುಡುಕುದಿಲ್ಲ.
ಏ ಯಾರು ಯಾರು ಬೇಡ.
ನಿನ್ನನ್ನು ನೇಮಿಸ್ತೇನೆ.
ಹಾ
ಇಲ್ಲಿ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅದನ್ನು ನೀನು ಸರಿಯಾಗಿ ನೋಡಿಕೊಂಡಿರಬೇಕು.
ಹ್ಮ್ ಸರಿ.
ಎಲ್ಲಾದ್ರೂ ನಮ್ಮವರು ಬಂದದ್ದು ಹೌದಾದ್ರೆ ಅವರಿಗೆ ಆಧಾರದ ಸ್ವಾಗತ.
ಹಾ ಅವರ ತಲೆ ಕೊಡದೆ ಹಾಕು ನಿಮ್ಮವರು.
ಏ ಹಾಕ್ಲಿಕ್ಕಿಲ್ಲ, ಆಧಾರದ ಸ್ವಾಗತ. ಎಲ್ಲಿಯಾದ್ರೂ ದೇವತೆಗಳು ಬಂದದ್ದು ಹೌದಾದ್ರೆ ಕಡ್ದು ಓಡಿಸ್ಬೇಕು ಇಲ್ಲಿಂದ.
ಹಾಗೆ
ಆದಿತ್ತಲ್ಲ, ಇನ್ನು ನಮ್ಮವರಾಗಿದ್ದ ದೇವದಾದ್ರೆ ನಿಷ್ಠೆಯಿಂದ ಸೇವೆ ಮಾಡಿದ್ದೆ ಹೌದಾದ್ರೆ ನಿನಗೆ ನಾನು ನಡ್ಕೊಳ್ತೇನೆ.
ಹ್ಮ್ ಹೌದಾ?
ವರ್ಷವಾದ ಏನೇನು ಬೇಕು ಎಲ್ಲ ಸೇವೆ ನಿನಗೆ ಬಂದು ಸಂದಾಯ.
ನಮೋ ನಮಃ.
ಹಾ, ಆದೀತು. ನಾನು ಲೋಹವತಿ ಅಂತ ಹೇಳ್ತೇನೆ.